ಕುವೆಂಪು ಅವರ ಬರವಣಿಗೆಯ ರ್ಯಾಷನಲಿಸಮ್ ಇದೆಯಲ್ಲ, ಅದು ತಳ ಸಮುದಾಯದವರಿಗೆ ಕೊಟ್ಟ ಸ್ಥೈರ್ಯ ತುಂಬ ದೊಡ್ಡದು ಅಂತ ಇವತ್ತಿಗೂ ನಂಬಿರೋನು.
ಇದೆಯಲ್ಲ, ಖಂಡಿತ. ಹ್ಮ್
ಅವರು ಕವಿಯಾಗಿ ಅವ್ರಿಗಿಂತ ತುಂಬ ಚ ಶ್ರೇಷ್ಠರು ಇದ್ದಾರೆ ನಮ್ಮಲ್ಲಿ.
ಹ್ಮ್ ಹ್ಮ್
ಆದರೆ ಕ ಕುವೆಂಪು ಅವರಷ್ಟೇ ರ್ಯಾಷನಲಿಸಮ್ ಇದ್ದವರಿದ್ದಾರೆ. ಆದರೆ ಸಾಧ್ಯವಾದಡೆಯಲ್ಲೆಲ್ಲ ಆ ದಾಸ್ಯದಿಂದ ಬಿಡಿಸ್ಕೊಳ್ಳದಿದ್ರೆ ನಮಗೆ ಮುಕ್ತಿ ಇಲ್ಲ ಅನ್ನೋದನ್ನು ಮತ್ತೆ ಮತ್ತೆ ಹೇಳಿದ್ರಲ್ಲ, ಹಾಂ, ಇಲ್ಲವೇ ಇಲ್ಲ.
ಹ್ಮ್ ಅಷ್ಟು ವೈಚಾರಿಕವಾಗಿ ನಿಖರವಾಗಿ ಮಾತಾಡಿದವರು ಇನ್ನೊಬ್ರಿಲ್ಲ ಸಾಹಿತ್ಯದಲ್ಲಿ.
ಅದು ಇಡೀ ಒಂದು ಶತಮಾನದ ಕರ್ನಾಟಕದ ಸಾಂಸ್ಕೃತಿಕ ಬದುಕನ್ನು ಪ್ರಭಾವಿಸಿದೆ ಕುವೆಂಪು ಅವರ ಬರಹ ಅಂತೇಳಿ.
ಹ್ಮ್
ಅದಕ್ಕೆ ನಾನು ಅದಕ್ಕೆ ಆ ಟೈಟಲನ್ನು ಇಟ್ಟೆ.
ಅಲಕ್ಷಿತ. ನೀವು ಕುವೆಂಪು ಅಲಕ್ಷಿತರೆದೆಯ ದೀಪ ಅಂತ ಒಂದು ಪುಸ್ತಕ ಬರೀತೀರ.
ಒಂದು ಪುಸ್ತಕ
ಆ ಹೆಸರೇ ತುಂಬಾ ವಿಭಿನ್ನವಾದ್ದು, ಮತ್ತೆ ಅದಕ್ಕೊಂದು ಶಕ್ತಿ ಇದೆ ಸರ್, ಒಂದು ಧೀಶಕ್ತಿ ಇದೆ.
ಆ ಮಾತಿಗೆ ಅದು ಆ್ಯಕ್ಚುಲಿ ಆ ಮಾತನ್ನು ಅಂಬೇಡ್ಕರ್ ಬಗ್ಗೆ ಹೇಳೋದು, ಅದು ಅಲಕ್ಷಿತರದೆಯ ದೀಪ ಅಂತ.
ಹ್ಮ್ ಹ್ಮ್ ಹೌದು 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 ಹ್ಮ್
ನಾನು ಕನ್ನಡದ ಸಾಹಿತ್ಯದ ಮಟ್ಟಿಗೆ ಕುವೆಂಪು ಅವರ ಬರವಣಿಗೆಯ ರ್ಯಾಷನಲಿಸಮ್ ಇದೆಯಲ್ಲ, ಅದು ತಳ ಸಮುದಾಯದವರಿಗೆ ಕೊಟ್ಟ ಸ್ಥೈರ್ಯ ತುಂಬ ದೊಡ್ಡದು ಅಂತ ಇವತ್ತಿಗೂ ನಂಬಿರೋನು.
ಹ್ಮ್ ಇದೆಯಲ್ಲ, ಖಂಡಿತ. ಹ್ಮ್
ಅವರು ಕವಿಯಾಗಿ ಅವ್ರಿಗಿಂತ ತುಂಬ ಚ ಶ್ರೇಷ್ಠರು ಇದ್ದಾರೆ ನಮ್ಮಲ್ಲಿ.
ಹ್ಮ್ ಹ್ಮ್
ಆದರೆ ಕ ಕುವೆಂಪು ಅವರಷ್ಟೇ ರ್ಯಾಷನಲಿಸಮ್ ಇದ್ದವರಿದ್ದಾರೆ. ಆದರೆ ಸಾಧ್ಯವಾದಡೆಯಲ್ಲೆಲ್ಲ ಆ ದಾಸ್ಯದಿಂದ ಬಿಡಿಸ್ಕೊಳ್ಳದಿದ್ರೆ ನಮಗೆ ಮುಕ್ತಿ ಇಲ್ಲ ಅನ್ನೋದನ್ನು ಮತ್ತೆ ಮತ್ತೆ ಹೇಳಿದ್ರಲ್ಲ, ಹಾಂ, ಇಲ್ಲವೇ ಇಲ್ಲ.
ಹ್ಮ್ ಅಷ್ಟು ವೈಚಾರಿಕವಾಗಿ ನಿಖರವಾಗಿ ಮಾತಾಡಿದವರು ಇನ್ನೊಬ್ರಿಲ್ಲ ಸಾಹಿತ್ಯದಲ್ಲಿ.
ಅದು ಇಡೀ ಒಂದು ಶತಮಾನದ ಕರ್ನಾಟಕದ ಸಾಂಸ್ಕೃತಿಕ ಬದುಕನ್ನು ಪ್ರಭಾವಿಸಿದೆ ಕುವೆಂಪು ಅವರ ಬರಹ ಅಂತೇಳಿ.
ಹ್ಮ್
ಅದಕ್ಕೆ ನಾನು ಅದಕ್ಕೆ ಆ ಟೈಟಲನ್ನು ಇಟ್ಟೆ.
ಅಲಕ್ಷಿತ ದೀಪ.
ಆ್ಯಕ್ಚುಲಿ ಅದು ನಮ್ಮ ಬೈರ್ಮಂಗ್ಲ ರಾಮೇಗೌಡ ಸರ್ ಅವರ ಒತ್ತಾಯಕ್ಕೆ ನಾನು ಬರೆದಿದ್ದು.
ಓಕೆ.
ಅವರೇ ಎಲ್ಲ ಕಡೆ ಹೋಗಿ ಮಾತಾಡ್ತೀಯಲ್ಲ ಅಂತೇಳಿ. ಆಮೇಲೆ ಕುವೆಂಪು ಬಗ್ಗೆ ನಾನು ಆ ಪುಸ್ತಕ ಬರೆಯೋದು ಅಷ್ಟೊತ್ತಿಗೆ ಹದಿನಾರು ಸಾವಿರಕ್ಕಿಂತ ಹೆಚ್ಚು ಪ್ರತಿಕ್ರಿಯೆ ಬಂದಿದೆ, ಹದಿನಾರು ಸಾವಿರ ಪುಟಗಳಿಗಿಂತ ಹೆಚ್ಚು ಪ್ರತಿಕ್ರಿಯೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ನನ್ನ ತಿಳುವಳಿಕೆಗಿದೆ ಅದು. ಆದರೂ ಕೂಡ ಹೊಸ ತಲೆಮಾರಿನ ಯುವಕರಿಗೆ ನಾವು ಹೋಗಿ ಕುವೆಂಪು ಅವರ ವಿಚಾರವನ್ನು, ಅವ್ರ ವೈಚಾರಿಕತೆಯನ್ನು, ಅವ್ರ ನಿರಂಕುಶ ಮತಿತ್ವವನ್ನು, ಅವರ ಆ ಸ ಸಮಗ್ರ ಸರ್ವೋದಯ ಕಲ್ಪನೆಯನ್ನು ಹೇಳೋ ಸಂದರ್ಭ ಬರ್ತಿತ್ತಲ್ಲ, ಆ ಅನಿಕೇತನ ಕಲ್ಪನೆಯನ್ನು, ಅದಕ್ಕೆ ಅದನ್ನೆಲ್ಲ ಅದನ್ನೇ ಬರೀ ಅದನ್ನೇ ಬರೀ ಉಪನ್ಯಾಸಗಳನ್ನೇ ಅಂತ ಹೇಳಿ ಅವರು ಬರ್ಸಿದ್ದದು.
ಹ್ಮ್ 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 ಇದೊಂದು ವಿಭಿನ್ನ ನೋಟನೇ ಅನ್ಬೋದು.
ಹೌದು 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 ಹೌದು
ಕುವೆಂಪುನ ವೈಚಾರಿಕವಾಗಿ ಎಷ್ಟು ಓದ್ಕೊಂಡ್ರು ಎಲ್ಲೋ ಒಂದ್ ಕಡೆ ಅಲಕ್ಷಿತ ಹೃದಯ ದೀಪ ಅಂತ ನೋಡೋದು ಅಥವಾ ದಲಿತ ದಮನಿತ ಸಮುದಾಯಗಳಿಗೆ ಅವ್ರು ಕೊಟ್ಟ ವೈಚಾರಿಕತೆನ ತುಂಬಾ ಮುಖ್ಯ ಅನ್ಸುತ್ತೆ ಮುಟ್ಟಿಸೋದು.
ಹೌದು ಹೌದು ಕಾಯ್ತೆ ಅದೇ ಅದೇ ಅವರನ್ನು ತುಂಬ ನಾವು ನೋಡ್ತಾ ಬಂದ ಹಾಗೆ ಮಹಾಕವಿ, ರಸಋಷಿ, ದೈವಾಂಶ ಸಂಭೂತ ಅನ್ನೋ ಥರ ನಾವೆಲ್ಲ ತೇಜಸ್ವಿ ಅವರ ಬರವಣಿಗೆಯಿಂದ ಪ್ರಭಾವಿತರಾದವರು.
ಹ್ಮ್ ಹೌದು, ಬೇರೆ ತರನೇ ಓದ್ಕೊಂಡಿದೀವಿ. ಹಾ
ಅವ್ರ ಅಣ್ಣನ ನೆನಪನ್ನು ಅಥವಾ ಅವ್ರ ಮಗಳು ಬರೆದ ಮಗಳು ಕಂಡ ಕುವೆಂಪು ಇದೆಯಲ್ಲ, ತಾರಿಣಿ ಅವ್ರು ಬರೆದ ಅವನ್ನೆಲ್ಲ ಓದಿದ್ನ, ಏ ಇವರು ನಮ್ಮಂಗೆ ಸಾಮಾನ್ಯ ಮನುಷ್ಯ, ಅನ್ನ ತಿನ್ಕೊಂಡು ಬದುಕೋರು, ಅವ್ರೇನು ಆಕಾಶದಿಂದ ಉದುರಿದವರಲ್ಲ ಅಂತೇಳಿ.
ಹ್ಮ್ ಅಣ್ಣನ್ ಹಾ ಹೌದು. ಹ್ಮ್ ಹೌದು. ಹಾ
ಆದರೆ ಅವ್ರ ಬರವಣಿಗೆಯ ಮೂಲಕ ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದಿದೆಯಲ್ಲ, ನೀವು ನೋಡಿ ತೇಜಸ್ವಿ ಅಣ್ಣನ ನೆನಪಿನಲ್ಲಿ ಅದನ್ನು ಹೇಳಿದ್ದಾರೆ.
ಹ್ಮ್ ಹೇಳ್ತಾರೆ.
ಒಂದ್ಸಲ ಅವ್ರ ಆ ಶವ ನೋಡೋದಕ್ಕೆ ಒಂದು ಜಾಡಮಾಲಿಗಳ ಗುಂಪು ಬರುತ್ತೆ, ಸ್ಕ್ಯಾವೆಂಜರ್ಸ್ ಬರ್ತಾರೆ.
ಹ್ಮ್.
ಇವ್ರಿಗೆ ಆಶ್ಚರ್ಯ, ಹಾರ ತಗೊಂಡು ಬರ್ತಾರೆ. ಇವ್ರು ಹೋಗಿ ಕೇಳ್, ನೀವು ಯಾಕೆ ನೋಡ್ಬೇಕು ಅವರನ್ನ ಅಂತ ಕೇಳ್ತಾರೆ.
<chuckles>
ನೋಡಿ, ಅವರು ಯಾರು ಕುವೆಂಪು ಅವರ ಜಲಗಾರ ನಾಟಕನ ಓದ್ದವರಲ್ವ, ಮತ್ತೊಂದು ಓದ್ದವರಲ್ಲ.
ಹ್ಮ್.
ಆದರೆ ಅವರಿಗೆ ಕಿವಿಗೆ ಬಿದ್ದ ಮಾತೇನಪ್ಪ ಅಂದರೆ, ಕುವೆಂಪು ನಮ್ಮ ಬಗ್ಗೆ ಒಂದು ನಾಟಕ ಬರೆದಿದ್ದಾರಂತೆ, ಅದರಲ್ಲಿ ನಮ್ಮನ್ನ ಶಿವನಿಗೆ ಹೋಲಿಸಿದಾರಂತೆ.
ಹ್ಮ್. ಹ್ಮ್. ಹೌದು.
ಶಿವ ಅದರಲ್ಲಿ ಬಂದ್ಬಿಟ್ಟು ನಾನೊಬ್ಬ ಜಗದ ಜಲಗಾರ ಅಂತ ಹೇಳ್ತಾನಲ್ಲ, ಅದಕ್ಕೆ ಈ ಗೌರವ ಸ ಯಾವ ಯಾವ ಒಬ್ಬ ಲೇಖಕನಿಗೆ ಈ ಥರದ ಸಂದರ್ಭ ಸೃಷ್ಟಿಯಾಗಿದೆ ನೋಡಿ ಅಲ್ವಾ.
ಜಲಗಾರ, ಹೌದು, ಜಗದ ಜಲಗಾರ ಅನ್ ಹೌದು. ಆ ಧೈರ್ಯ ಬರುತ್ತೆ. ಹೌದು.
ಹಾಗಾಗಿ ನಾನು ಆ ಟೈಟ್ಲನ್ನು ಕುವೆಂಪು ಅವರಿಗೆ, ಆ್ಯಕ್ಚುಲಿ ಅಂಬೇಡ್ಕರ್ ಅವರಿಗೆ ಹೇಳಿದ ಮಾತು, ಕುವೆಂಪು ಆ ಕೆಲಸನ ಮಾಡಿದ್ರು ಅಂತ ಹೇಳ್ಬಿಟ್ಟು ಆ ಪುಸ್ತಕಕ್ಕೆ ಇಟ್ಕೊಂಡೆ, ಲಕ್ಷಿತರ ದೀಪ ಅಂತ.
ಹೌದು. ಹ್ಮ್, ಅದು ತುಂಬಾ ಒಳ್ಳೆ ಕೆಲಸ ಅನ್ಸುತ್ತೆ ಸರ್. ನಾವು ಕುವೆಂಪುನ ಹೇಗೂ ತಲುಪಿಸ್ಬೇಕು, ಅದು ಅನಿವಾರ್ಯ ಕೂಡ.
ಹೌದು, ಹಾಂ
ಮತ್ತೆ ನಿಮ್ಮ P H D thesis sir, ಆ ತೇಜಸ್ವಿ ಅವರ ಕಥನಗಳಲ್ಲಿ ಸಾಂಸ್ಕೃತಿಕ ಹಿನ್ನೆಲೆ ಬಗ್ಗೆ ಮಾತಾಡ್ತೀರಾ.
ಹಾಂ ಹಾಂ ತೇಜಸ್ವಿ ನೆಲೆಗಳು ಅಂತೇಳಿ
ಆ, ಆ ವಿಷಯ ನಿಮ್ಗೆ ಪಿ ಎಚ್ ಡಿ ಥೀಸಿಸ್ ಆಗಿ ತಗೊಬೇಕು ಅಂತ ಅನ್ಸಿದ್ದು ಯಾಕೆ? ಅದರ ತೂಕ.
ನನಗೆ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಪಿ ಎಚ್ ಡಿ ಮಾಡಿದ್ರೆ ಯಾವುದೇ ಲೌಕಿಕ ಲಾಭಗಳಿರಲ್ಲ.
ಹ್ಮ್. ಹ್ಮ್.
ಅಂದರೆ ಇನ್ಕ್ರಿಮೆಂಟ್ ಬರುತ್ತೆ, ಇವ್ರಿಗೆ ಡಿಗ್ರಿಯಲ್ಲೆಲ್ಲ ಒಂದೆರಡು ಇನ್ ಈ ಥರ ಇರುತ್ತೆ.
ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ನಾನು ಎಮ್ ಎ ಮುಗಿಸಿದ ತಕ್ಷಣ ಸಾಮಾನ್ಯವಾಗಿ ಪಿ ಎಚ್ ಡಿ ಮಾಡೋ ಉಮೇದಿರುತ್ತಲ್ಲ, ಮಾಡಲಿಲ್ಲ.
ಹ್ಮ್.
ಅಯ್ಯೋ ಏನಾಗುತ್ತೆ ಪರವಾಗಿಲ್ಲ ಅಂತ ಕಾದು ನೋಡೋಣ ಅಂತ ಡಿ ಆರ್ ನಾಗರಾಜು ಮತ್ತು ವಿಜಯ ದಬ್ಬೆ ಅಂತವರು ಆ ಥರ ಪಡಬೇಡಿ, ಒಂದಷ್ಟು ಥೀಸಿಸ್ನ ಓದಿ ಅದನ್ನು ಓದಿದ್ಮೇಲೆ ನಿಮಗೆ ನಾನು ಮಾಡ್ಬೋದು ಅಂತ ಧೈರ್ಯ ಬಂದರೆ ಮುಂದುವರಿರಿ ಅಂತ ಹೇಳಿದರು.
ಹ್ಮ್. ಹ್ಮ್. ಹ್ಮ್.
ಅದು ಒಂದು ಕಾರಣಕ್ಕೆ.
ಹ್ಮ್.
ಮತ್ತು ಇದೇನು ಒಂದು ಇನ್ಕ್ರಿಮೆಂಟು ಕೊಡಲ್ಲ, ಅದಕ್ಕೆ ಯಾಕೆ ಕೆಲಸ ಸಿಕ್ಕಿದ ಮೇಲೆ ಆ ಓದಿಗೆಲ್ಲ ಹೋಗಲ್ಲ, ನಾವು ಒಂದು ಸಂಬಳದ ರುಚಿ ಕಂಡ್ಕೊಂಡ್ಬಿಡ್ತೀವಲ್ಲ.
ಹೋಗ್ಬಿಡು. ಹ್ಮ್. ಹ್ಮ್.
ಆದರೆ ತೇಜಸ್ವಿ ಅವರ ಜೊತೆ ಇದ್ದೆ ನಾನು ಮೂಡಿಗೆರೆಯಲ್ಲಿ, ಅವರು ಪ್ರೂಫ್ ರೀಡರ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್. ಹಾ.
ಮೊದಲು ಸುಮಾರು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷದಿಂದ ಅವರ ಸಾಹಿತ್ಯನ ನಾನು ಓದ್ಕೊಂಡು ಬಂದಿದ್ದೆ.
ಹ್ಮ್.
ಅದಕ್ಕೆ ನಾನು ಅಲ್ಲಿದ್ದಾಗಲೇ ತೀರ್ಕೊಂಡ್ರು ಅವರು ಎರಡು ಸಾವಿರದ ಏಳರಲ್ಲಿ.
ಹ್ಮ್.
ಆ ಅಲ್ಲೇ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೆ. ನಂಗೆ ಆಗ ಬಲವಾದ ಆಸೆ ಬಂದ್ಬಿಡ್ತು ತೇಜಸ್ವಿ.
ಹ್ಮ್.
ಅದು ಅದುವರೆಗೆ ತೇಜಸ್ವಿಯನ್ನು ಲಂಕೇಶ್ ಜೊತೆ, ಅನಂತಮೂರ್ತಿ ಜೊತೆ ಈ ಥರ ಕಂಪೇರ್ ಮಾಡಿದ ಅಧ್ಯಯನಗಳಿದ್ವು ಕನ್ನಡದಲ್ಲಿ.
ಹೌದು.
ಸಮಗ್ರವಾಗಿ ಅವ್ರ ಬಗ್ಗೆನೇ ಮಾಡಬೇಕು ಅಂತ ಒಂದು ಒತ್ತಾಸೆ ಬಂತು ನನಗೆ.
ಹ್ಮ್.
ಈಗ ದೇವಪತ್ತಾರ್ ಸರ್ ಹೇಳ್ತಾ ಇರ್ತಾರೆ, ಅಂಥ ಲೇಖಕರ ಬಗ್ಗೆ ಬಂದ ಪ್ರತಿಕ್ರಿಯೆ ತುಂಬ ಕಡಿಮೆ ಕನ್ನಡದಲ್ಲಿ ಅಂತ.
ಹ್ಮ್. ಹೌದು. ಮತ್ತೆ ತುಂಬಾ ಸಿಲ್ಲಿ ಸಿಲ್ಲಿಯಾಗಿ ಪ್ರತಿಕ್ರಿಯೆಗಳು ಬರೋದಿದೆ.
ಹಾಗಾಗಿ ಹಾಗಾಗಿ ನಾನು ತೇಜಸ್ವಿ ಬಗ್ಗೆ ಮಾಡಬೇಕು ಅಂತ ಅವರ ಒಟ್ಟು ಸಮ ಕಥನ ಸಾಹಿತ್ಯವನ್ನು ತಗೊಂಡು ಅದರಲ್ಲಿ ಅವರ ಸಾಂಸ್ಕೃತಿಕ ಚೆಹರೆಗಳನ್ನು ಹೇಗೆ ಕಾಣಿಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಹ್ಮ್. ತದಲ್ಲಿ. ಹ್ಮ್.
ಒಂದು ಗ್ರಾಮ ಭಾರತ, ಮೂಡಿಗೆರೆ ಅಂತ ಒಂದು ಹಳ್ಳಿಯಲ್ಲಿದ್ದು, ಪುಟ್ಟ ಪಟ್ಟಣ ಅದು, ಆದರೆ ಅವರದ್ದು ತೇಜಸ್ವಿ ಅಲ್ಲಿಂದ ಹತ್ತು ಹನ್ನೆರಡು ಕಿಲೋಮೀಟ್ರ್ ಆ ತೋಟದ ಮನೆಯಲ್ಲಿ, ಆ ಮೂಲಕ ಇಡೀ ಗ್ರಾಮ ಭಾರತದ ಒಂದು ಚಿತ್ರವನ್ನು ಅವ್ರು ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿರೋ ಮಾರ, ಪ್ಯಾರ, ಮಂದಣ್ಣ, ಅಕ್ಕಮ್ಮ, ಚಿ ಇವನು ಯಾರು ಮಂಜ, ಕರಾಟೆ ಮಂಜ ಅಂತ ಬರ್ತಾನಲ್ಲ, ಅಂತಹ ಒಂದು ಸ್ಥಳೀಯ ಪ್ರತಿಭೆಗಳನ್ನು ಅವರು ಕೆನ್ನತ್ ಆಂಡರ್ಸನ್ನು, ಜಿಮ್ ಕಾರ್ಬೆಟ್ಟೋ, ಕರ್ವಾಲೋ ಅಂತ ವಿಶ್ವಾತ್ಮಕ ನೆಲೆಯ ಪ್ರತಿಭೆಗಳಿಗೆ ಮುಖಾಮುಖಿ ಮಾಡಿ ನಿಲ್ಲಿಸಿ ಈ ಅಲಕ್ಷಿತಗೊಂಡಿರ್ತಕ್ಕಂಥ ನಮ್ಮ ಕಡೆ ನಾವು ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ಈ ಪಾತ್ರಗಳ ಕಡೆಗೆ ಫೋಕಸ್ ಮಾಡ್ತಾರಲ್ಲ, ನನಗೆ ಅದನ್ನು ತುಂಬ ಮುಖ್ಯವಾಗಿ ಗುರುತಿಸ್ಬೇಕು ಅಂತ ಅನ್ನಿಸ್ತು.
ಹ್ಮ್. ಹ್ಮ್. ನಿರ್ಲಕ್ಷ್ಯಕ್ಕೆ ಒಳಗಾಗಿರೋ ಹ್ಮ್
ಯಾಕಂದರೆ ತೇಜಸ್ವಿ ನವ್ಯದಲ್ಲಿ ಕೆ ಕತೆಗಳನ್ನು ಬರೆಯೋಕ್ಕೆ ಶುರು ಮಾಡಿದವರು.
ಹ್ಮ್
ಅವರೇ ಹೇಳ್ದಾಗೆ ಲೋಹಿಯಾವಾದದಿಂದ ಸಮಾಜವಾದದ ಕಡೆಗೆ ಬಂದರು. ಆದರೆ ನೀವು ಅವರ ಪರಿಸರದ ಕಥೆಯಿಂದ ಮುಂದಕ್ಕೆ ನೋಡಿ ಜೀವಕೇಂದ್ರಿತ ನೆಲೆಗೆ ಬಂದು ನಿಂತಿದ್ದಾರೆ ತೇಜಸ್ವಿ. ಒಂದು ಮೀನು, ಒಂದು ಹಕ್ಕಿ, ಒಂದು ಕೆಟ್ಟ ನಿಂತಿರೋ ಮೋಟರ್ ಕೂಡ ಈ ಈ ಜಗತ್ತಿನ ಒಂದು ಭಾಗ ಅಂಥೇಳಿ ಭಾವಿಸಿ ಬರೆಯುವ ಒಂದು ಹಂತ ಇದೆಯಲ್ಲ, ಆ ದಿಸೆಯಲ್ಲಿ ನನ್ನ ಅಧ್ಯಯನವನ್ನು ಮಾಡಿ ಥೀಸಿಸ್ ಬರೀಬೇಕು ಅಂತ ಅನ್ನಿಸ್ತು.
ಹ್ಮ್ ಚಲನೆ ಇದೆ. ಹ್ಮ್ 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 ಹ್ಮ್
ಕಲ್ಗುಡಿ ಸರ್ ತುಂಬ ಚೆನ್ನಾಗಿದೆ ಥೀಸಿಸ್ ಅದು ಅಂದರು, ಆದರೂ ನಂಗೆ ಪ್ರಕಟಿಸೋ ಧೈರ್ಯನೇ ಬಂದಿಲ್ಲ ಪ್ರಕಟಿಸ್ಬೇಕಾದ್ರೆ.
<laughs> ಅಂದ್ರೆ ಇವಾಗ ತೇಜಸ್ವಿ ಕಥನಗಳಲ್ಲಿ ಸಾಂಸ್ಕೃತಿಕ ನೆಲೆಗಳು ಅಂತ ನೀವು ನೋಡೋದಾದ್ರೆ ಅದೊಂದು ಹೊಸ ಅಂದ್ರೆ ಹೊಸ ಒಳನೋಟ. ಅದು ನಿಮ್ಗೆ ಯಾವುದೇ ಸವಾಲುಗಳು ಎದುರಾಗ್ಲಿಲ್ವಾ? ಅವರು ಹೋದ ನಂತರ ಆ ಥರದ್ದೊಂದು ಮಹಾಪ್ರಬಂಧ ರಚಿಸೋದು ಅಷ್ಟು ಈಸಿ ಇರಲ್ಲ ಯಾವುದೇ ಒಬ್ಬ ಲೇಖಕನ ಬಗ್ಗೆ. ನಿಮ್ಗೆ ಎದುರಾದ ಸವಾಲುಗಳೇನು ಅಥವಾ?
ಇಲ್ಲ, ಒಂದು ತೇಜಸ್ವಿ ಇದ್ದಿದ್ರೆ ನಂಗೆ ಸಹಾಯ ಆಗ್ತಿತ್ತು ಅಂತ ಹೇಳಲಾರೆ. ಯಾಕಂದರೆ ಆ ಸಂಶೋಧನೆ ಸಂಶೋಧನೆ ಅಧ್ಯಯನ ಅಂದರೆ ಸಿಡಿದು ಬೀಳೋರು ಅವರು.
ಹ್ಮ್
ಅಥವಾ ಅದು ಎಂಥದ್ರಿ ದರಿದ್ರ ಭಾಷೆಯಲ್ಲಿ ಬರೀತಾರೆ, ಅದು ಯಾರಿಗ್ರೀ ಅರ್ಥ ಆಗುತ್ತೆ ಮಾರಾಯರೆ, ಜನಕ್ಕೆ ಅರ್ಥ ಆಗೋ ಭಾಷೆಯಲ್ಲಿ ಬರಿಬೇಕು ಅಂತ.
<laughs> ಹ್ಮ್
ಅವರು ಏಕ ಅನೇಕ ಅಂತ ಒಂದು ಥೀಸಿಸ್ ಬಂದಿತ್ತು ಅವ್ರ ಬಗ್ಗೆ, ಅವರೇ ಅಧ್ಯಯನ ಆದರೂ ಬೇರೆ ಬೇರೆ ಲೇಖಕರ ಜೊತೆ.
ಹ್ಮ್ ಹ್ಮ್
ಆ ಶಶಿಕಲಾ ಅನ್ನೋರು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಇದ್ದರು, ಮಾಡಿದರು.
ಹ್ಮ್
ಅವ್ರು ಆ ಪುಸ್ತಕ ನಾ ತೆಗೆದು ನೋಡಿದೆ, ಇದು ನಿಂಗಿಟ್ಕ ನೀನು ಬೇಕಾದ್ರೆ ಓದು ಅಂತ ನಂಗೆ ಕೊಟ್ಬಿಟ್ಟಿದ್ರು. ತೆಗೆದು ನೋಡ್ತಿರ್ಲಿಲ್ಲ, ಯಾರಿಗ್ರೀ ಅರ್ಥ ಆಗುತ್ತೆ, ಜನಕ್ಕೆ ಅರ್ಥ ಆಗೋ ಭಾಷೆಯಲ್ಲಿ ಬರೀಬೇಕು ಅಂತ.
<laughs> ಹ್ಮ್
ಆದರೆ ಇದು ಈ ಅವಾರ್ಡ್ಗೆ ಅದಕ್ಕೊಂದು ಭಾಷೆ ಬೇಕು ಅಂತ ನಾನು ಆರ್ಗ್ಯೂ ಮಾಡ್ತಿದ್ದೆ.
<laughs>
ಸರ್ ನೀವು ಕತೆ ಬರೀತೀರಲ್ಲ, ಆ ಭಾಷೆಯಲ್ಲಿ ಬರೆದ್ರೆ ಅವಾರ್ಡ್ ಕೊಡಲ್ಲ ಸರ್ ಅವರು, ಅದಕ್ಕೆ ಒಂದು ಬಿಗಿಯಾದ ಭಾಷೆ ಇರುತ್ತೆ, ಒಂದು ಸಂಶೋಧನಾ ಚೌಕಟ್ಟಿರುತ್ತೆ, ಅದರ ವ್ಯಾಪ್ತಿ ಒಳಗಡೆನೆ ಮಾಡಬೇಕಾಗತ್ತೆ ಅಂತೇಳಿ.
<laughs> ಅಧ್ಯಯನಕ್ಕೆ ಹಾ.
ಹಾಗಾಗಿ ನನಗೆ ಕನ್ನಡದ ಒಳ್ಳೆ ಥೀಸಿಸ್ಗಳನ್ನು ನಾನು ಓದಿದ್ದೆ.
ಹ್ಮ್ ಹ್ಮ್
ಡಿ ಆರ್ದಿರ್ಬೋದು, ವಿಜಯ ದಬ್ಬೆ ಅವ್ರದ್ದಿರ್ಬೋದು, ನರಹಳ್ಳಿಯವರು ಬರೆದ ಸಮಗ್ರವಾದ ಒಂದು ಅಧ್ಯಯನ. ಈಗ ನರಹಳ್ಳಿಯವರ ನರಸಿಂಹಸ್ವಾಮಿ ಬಗ್ಗೆ ಇಹದ ಪರಿಮಳದ ಹಾದಿ, ಅಥವಾ ಎಚ್ ಎಸ್ ಆರ್ ಅವ್ರ ಥೀಸಿಸ್ ಇರ್ಬೋದು, ಈ ಥರದ ಕಲ್ಗುಡಿಯವ್ರ ಥೀಸಿಸ್ ಇರ್ಬೋದು, ಈ ಥರದ ತುಂಬ ಮುಖ್ಯವಾದ ಕೆಲವು ಥೀಸಿಸ್ಗಳನ್ನು ಓದಿದ್ದೆ.
ಹ್ಮ್ ಹ್ಮ್
ಆದ್ದರಿಂದ ನಾನು ಇಪ್ಪತ್ತು ವರ್ಷದಲ್ಲಿ ನಂಗೆ ಬರಿಬಲ್ಲೆ ಅಂತ ಅನ್ನಿಸ್ತು ತುಂಬ.
ಹ್ಮ್ ಹ್ಮ್
ಈಗ ಇನ್ನೂ ಒಂದಿಬ್ಬರ ಬಗ್ಗೆ ಬೇಕಾದ್ರೆ ಆ ಥರ ಥೀಸಿಸ್ ಮಾಡುವಲ್ಲೇ ಅನ್ನೋ ಧೈರ್ಯ ಮಾಡುವಾಗ ಇದು ನನ್ನ ಕೈಲಿ ಆಗುತ್ತಾ ಅಂತ ಅನ್ನಿಸ್ತು.
<laughs>
ಯಾಕಂದರೆ ಅದು ಒಂದು ಮೂರ್ನಾಲ್ಕು ವರ್ಷ ನಿರಂತರವಾಗಿ ಅಧ್ಯಯನ ಮತ್ತು ಬರವಣಿಗೆಯ ಶ್ರಮವನ್ನು ಬೇಡುತ್ತೆ.
ಹ್ಮ್
ನೀವು ಅದಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನು ಸಂಗ್ರಹಿಸ್ಕೋಬೇಕು, ಟಿಪ್ಪಣಿಗಳನ್ನು ಮಾಡ್ಕೋಬೇಕು, ಅಧ್ಯಯನಗಳ ಅಧ್ಯಯನಗಳು ಅದೆಲ್ಲೋ ಒಂದು ಬ್ರೇಕ್ ಆಗಿಬಿಡುತ್ತೆ ತಿಂಗ್ಳುಗಟ್ಟಲೆ, ಅದ್ರ ಸವಾಸ ಬೇಡ ಅಂತ.
ಹ್ಮ್ ಹ್ಮ್
ಅದರಿಂದ ಮನಸ್ಥಿತಿಯನ್ನು ಮತ್ತೆ ಅಲ್ಲಿ ತಂದು ಕೂತ್ಕೊಂಡು ತಪಸ್ಸಿನ ಹಾಗೆ ಕೂತು, ನನಗೆ ಒಂದು ಗುಣ ಏನಪ್ಪ ಅಂದರೆ, ನಾನು ಬರವಣಿಗೆಗೆ ಹೋದಾಗ ನಾನು ಎಲ್ಲರ ಜೊತೆಗಿದ್ದರೂ ನಾನು ಅಲ್ಲೇ ಧ್ಯಾನಸ್ಥ ಸ್ಥಿತಿಯಲ್ಲಿ ಬರಿಬಲ್ಲೆ ಅಂತ ಎಲ್ಲರೂ ತಮಾಷೆ ಮಾಡ್ತಿರ್ತಾರೆ. ಹಾಗಾಗಿ ಭಾಳ ಬೇಗ ಆ ಥೀಸಿಸ್ ಬರ್ದೆ ಅಂತ ಅನ್ನಿಸ್ತು ನನಗೆ. ಅವ್ರು ಕೊಟ್ಟ ಟರ್ಮ್ ಇರುತ್ತಲ್ಲ ಇಷ್ಟು ಅವಧಿ ಅಂತ, ಅದು ಆ ಮುಗಿದು ಮಾರನೇ ದಿವಸನೇ ಸಬ್ಮಿಟ್ ಮಾಡಿಬಿಟ್ಟಿದ್ದೀನಿ ನಾನು.
ಹ್ಮ್. ವಾವ್! Great sir. ಇವಾಗ ಹ್ಮ್.
ಅಂದರೆ ಆ ಒಂದು ಲೌಕಿಕ ಲಾಭಗಳಿಲ್ಲ ಅಂತ ಹೇಳಿದ್ನಲ್ಲ, ಆದರೆ ಒಳಗಿನ ಒಂದು ಪ್ಯಾಷನ್ ಇತ್ತು ನನಗೆ, ಒಂದು ಹಂಬಲ ಇತ್ತು, ಚೆನ್ನಾಗಿ ಒಂದು ಥೀಸಿಸ್ ಮಾಡಬೇಕು, ಅದು ಬರೆಸ್ತು ಅಂತ ಅನ್ ಅಂದ್ಕೊಳ್ತೀನಿ ನಾನು.
ಹ್ಮ್. ಹ್ಮ್.